ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ಶಿವಮೊಗ್ಗದ ಸುವರ್ಣ ಸಂಸ್ಕೃತಿ ಭವನದಲ್ಲಿ ನಡೆದ ರೋಟರಿ ವಲಯ ಹತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ರೋಟರಿ ಕ್ಲಬ್ ಮಿಡ್ ಟೌನ್ ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ಒಟ್ಟು ಎಂಟು ಪ್ರಶಸ್ತಿಗಳನ್ನು ಗಳಿಸಿ ಓವರಾಲ್ ಚಾಂಪಿಯನ್ಶಿಪ್ ಕಿರೀಟವನ್ನ ತನ್ನದಾಗಿಸಿಕೊಂಡಿದೆ ಎಂದು ಕ್ಲಬ್ ಅಧ್ಯಕ್ಷರಾದ ರೋಟರಿಯನ್ ಹರ್ಷ ಭಾಸ್ಕರ್ ಕಾಮತ್ ಅವರು ಈ ಸಾಧನೆಯ ಬಗ್ಗೆ ಹರ್ಷ ವ್ಯಕ್ತಪಡಿಸುತ್ತಾ ಮಾಹಿತಿಯನ್ನ ತಿಳಿಸಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಹರ್ಷ ಬಿ ಕಾಮತ್, ಅಧ್ಯಕ್ಷತೆ ವಹಿಸಿಕೊಂಡು ಕೇವಲ ನೂರ ಹತ್ತು ದಿನಗಳಲ್ಲಿ ಕ್ಲಬ್ ತೊಂಬತ್ತೇಳಕ್ಕೂ ಹೆಚ್ಚು ಸೇವಾ ಮತ್ತು ಸಾಮಾಜಿಕ ಯೋಜನೆಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಒಟ್ಟು ಹದಿಮೂರು ಲಕ್ಷದ ಅರವತ್ತೆಂಟು ಸಾವಿರ ಮೌಲ್ಯದ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳು ಹಾಗೂ ಅರವತ್ಮೂರು ಪಬ್ಲಿಕ್ ಇಮೇಜ್ ಚಟುವಟಿಕೆಗಳನ್ನು ಕೈಗೊಳ್ಳಲಾಗಿದೆ. ಈ ಪ್ರಶಸ್ತಿ ನಮ್ಮ ಕ್ಲಬ್ ಸದಸ್ಯರ ಶ್ರಮ, ಸಮರ್ಪಣೆ ಮತ್ತು ಒಗ್ಗಟ್ಟಿನ ಪ್ರತಿಫಲವಾಗಿದೆ. ಮಿಡ್ ಟೌನ್ ಕ್ಲಬ್ ಯಾವಾಗಲೂ ಸೇವೆ, ಸಂಸ್ಕೃತಿ ಹಾಗೂ ಸಾಮಾಜಿಕ ಹೊಣೆಗಾರಿಕೆಗೆ ಮೆರುಗು ನೀಡುತ್ತೆ. ನಮ್ಮ ಸದಸ್ಯರು ಮತ್ತು ಸ್ಪರ್ಧಾರ್ಥಿಗಳು ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದ ಕಾರಣದಿಂದ ಈ ಪ್ರಶಸ್ತಿ ಸಾಧ್ಯವಾಯಿತು ಎಂದು ಮಿಡ್ ಟೌನ್ ಅಧ್ಯಕ್ಷ ಹರ್ಷ ಬಿ ಕಾಮತ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯದರ್ಶಿ Rotarian R N Manjunath, assistant governor K P Shetty, ಅನ್ಸ್ ಅಧ್ಯಕ್ಷ ರೋಟರಿಯನ್ ಪವಿತ್ರ ಕಾಮತ್ ಮತ್ತು ರೋಟರಿಯನ್ ಪ್ರೀತಿ ದೀಪಕ್ ಸಾರಥಿ ಕಾರ್ಯದರ್ಶಿಯವರು ಉಪಸ್ಥಿತರಿದ್ದರು.
ಈ ರೋಟರಿ ಸಂಸ್ಥೆ, ನಾನು ಎಸ್ಪೆಷಲಿ ಈಗ ನಾನು ನಮ್ಮ ಮಿಡ್ ಟೌನ್ ಕ್ಲಬ್ ಬಗ್ಗೆ ಆ್ಯಸ್ ಎ ಅಸಿಸ್ಟೆಂಟ್ ಗವರ್ನರ್ ಆಗಿ ನಾನು ಮಿಡ್ ಟೌನ್ ಕ್ಲಬ್ ಬಗ್ಗೆನೇ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಹೇಳಬೇಕಾಗಿದ್ದು ನನ್ನ ಆದ್ಯ ಕರ್ತವ್ಯವಾಗಿದೆ. ಯಾತಕ್ಕಂತ ಹೇಳಿದ್ರೆ, ಈ ವರ್ಷ ಮಿಡ್ ಟೌನ್ ಕ್ಲಬ್ ಸರಿಸುಮಾರು ನಲವತ್ತು ವರ್ಷಗಳ ಹಿಂದಿನ ಇತಿಹಾಸ ಇರತಕ್ಕಂಥ ಮಿಡ್ ಟೌನ್ ಕ್ಲಬ್ಬು ಈ ವರ್ಷ ಹರ್ಷ ಕಾಮತ್ರವರ ಸಾರಥ್ಯದಲ್ಲಿ ಎಲ್ಲ ದಾಖಲೆಗಳನ್ನು ಮುರಿದು ಮುನ್ನುಗ್ಗುತ್ತಿದೆ ಅಂತ ಹೇಳಲಿಕ್ಕೆ ನಾನು ಒಬ್ಬ ಅಸಿಸ್ಟೆಂಟ್ ಗವರ್ನರ್ ಆಗಿ ಭಾಳ ಹೆಮ್ಮೆ ಪಡ್ತಾ ಇದ್ದೀನಿ ಬಂಧುಗಳೇ. ಪ ಪ್ರಪ್ರಥಮವಾಗಿ ನಮಗೆ ನಮ್ಮ ಡಿಸ್ಟಿಕ್ನಲ್ಲಿ, ನಮ್ಮದು three one eight two district, ಆ ಡಿಸ್ಟಿಕ್ಕಲ್ಲಿ ನಾಲ್ಕು ರೆವೆನ್ಯೂ ಡಿಸ್ಟಿಕ್ ಬರುತ್ತೆ. ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಉಡುಪಿ. ಈ ನಾಲ್ಕು ರೆವೆನ್ಯೂ ಡಿಸ್ಟಿಕ್ಕನ್ನು ಒಳಗೊಂಡಂತಹ three one eight two district, ಇದರ ಗವರ್ನರ್ ಆಗಿ ಹಾಸನದ ಪಾಲಾಕ್ಷರರು ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಮಗೆ ಫಸ್ಟಿಗೆ ಅವರು ಚಾರ್ಜ್ ತಗೊಂಡ ತಕ್ಷಣ ನಮಗೆ ಎರಡು ಟಾಸ್ಕನ್ನು ಕೊಟ್ಟಿದ್ದರು. ಒಂದು ಪಬ್ಲಿಕ್ ಇಮೇಜಲ್ಲಿ ಒಂದು ಕಾರ್ಯಕ್ರಮ, ಆಮೇಲೆ ಮೆಂಬರ್ಶಿಪ್ ಡೆವಲಪ್ಮೆಂಟ್.
ಪಬ್ಲಿಕ್ ಇಮೇಜ್ ಕಾರ್ಯಕ್ರಮದಲ್ಲಿ ಅದಕ್ಕೆ ಅವರು ಕಾಂಪಿಟಿಷನ್ ಕೂಡ ಇಟ್ಟಿದ್ದರು. ಪಬ್ಲಿಕ್ ಇಮೇಜ್ ಕಾರ್ಯಕ್ರಮದಲ್ಲಿ, ಸಾರ್ವಜನಿಕರಿಗೆ ಸಂಬಂಧಪಟ್ಟ ಕಾರ್ಯಕ್ರಮದಲ್ಲಿ ನಮ್ಮ ಮಿಡ್ ಟೌನ್ ಕ್ಲಬ್ಬು ನಮ್ಮ ರೋಟರಿ ಜಿಲ್ಲೆಯಲ್ಲಿ ಪ್ರಥಮ ಪ್ರಶಸ್ತಿಯನ್ನು ಪಡೆದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಖುಷಿ ಆಗ್ತಾ ಇದೆ.
ಯುನೈಟ್ ಫಾರ್ ಗುಡ್, ಒಳ್ಳೆಯದಕ್ಕೆ ಒಂದಾಗೋಣ ಎನ್ನುವ ಒಂದು ಥೀಮ್ ಬೇಸಲ್ಲಿ ಪದಗ್ರಹಣ ಆಗಿ ನೂರ ಇಪ್ಪತ್ತೊಂದು ದಿನಗಳಲ್ಲಿ ನಮ್ಮ ರೋಟರಿ ಕ್ಲಬ್ ಮಿಡ್ ಟೌನ್ ಇವತ್ತು ತೊಂಬತ್ತೇಳು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಸರಿಸುಮಾರು ದಿನಕ್ಕೊಂದು ಕಾರ್ಯಕ್ರಮದ ರೀತಿಯಲ್ಲಿ ಕಾರ್ಯಕ್ರಮಗಳ ಯಶೋಗಾಥೆ ನಡೀತಾ ಇದೆ. ಇದು ಝೋನ್ ಸೆವೆನ್. ಝೋನ್ ಸೆವೆನ್ ಅಂತಂದರೆ ಏನು, ನಾವು ದಕ್ಷಿಣ ಭಾರತ ಝೋನ್, ಇದರಲ್ಲಿ ಪಬ್ಲಿಕ್ ಇಮೇಜಲ್ಲಿ ಲೀಡಿಂಗ್ ಕ್ಲಬ್ ಆಗಿ ನಾವು ಹೊರಹೊಮ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ನಮ್ಮ ರೋಟರಿ ಕ್ಲಬ್ ಮಿಡ್ ಟೌನ್ನ ಸದಸ್ಯರು, ಪಾಸ್ಟ್ ಪ್ರೆಸಿಡೆಂಟ್ ಮತ್ತು ಶಿವಮೊಗ್ಗದಲ್ಲಿರುವಂತಹ ಪಾಸ್ಟ್ ಡಿಸ್ಟಿಕ್ ಗವರ್ನರ್ ಅವರ ಮಾರ್ಗದರ್ಶನ. ಹಾಗೆ ವಿಶೇಷವಾಗಿ ಹದಿಮೂರು ಲಕ್ಷದ ಅರವತ್ತೆಂಟು ಸಾವಿರಗಳ ಪ್ರಾಜೆಕ್ಟ್ಗಳನ್ನು ಮಾಡಿರ್ತೇವೆ. ಐದು ವಿಭಾಗಗಳಲ್ಲಿ ಪ್ರಾಜೆಕ್ಟ್ಗಳನ್ನು ನಾವು ಮಾಡ್ತಾ ಇದ್ದೇವೆ. ಗೋವರ್ಷ, ಗೋಗಳ ಒಂದು ದಾನ ಕೊಡುವುದರ ಮೂಲಕ ಅದನ್ನು ಸಂರಕ್ಷಣೆ ಮಾಡುವಂಥದ್ದು, ರಕ್ಷಕನಿಗೆ ರಕ್ಷೆ, ಟ್ರಾಫಿಕ್ ಪೊಲೀಸ್ನವರಿಗೆ ರಕ್ಷಕನಿಗೆ ಬೇಕಾದಂಥ ವ್ಯವಸ್ಥೆ ನೀಡುವುದರ ವಿಚಾರದಲ್ಲಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಮತ್ತು ವಿಶೇಷವಾಗಿ ಜ್ಞಾನಪಥ, ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಡೆಸ್ಕ್ ನೀಡೋದರ ಮೂಲಕ, ಹಾಗೆ ಸ್ವರ್ಣ ಸಿಂಚನ ಅಂದರೆ ಎಷ್ಟೋ ಮಕ್ಕಳಿಗೆ ಈ ಅಮೃತ ಬಿಂದು ಪ್ರಾಶನವನ್ನು ನೀಡುವಂಥ ಕಾರ್ಯಕ್ರಮನ ನಿರಂತರವಾಗಿ ಪ್ರತಿ ತಿಂಗಳು ನಡೀತಾ ಇದೆ. ಹಾಗೆ ಶ್ರವಣ ಸ್ಪರ್ಶ, ಕಿವಿ ಕೇಳದಿರುವಂಥ ಮಕ್ಕಳಿಗೆ ಆ ಇಯರ್ ಮಿಷಿನ್ ಕೊಡುವ ಮೂಲಕ ಕೂಡ ಈಗ ಐದು ವಿಭಾಗದಲ್ಲಿ ನಾವು ಕಾರ್ಯಕ್ರಮ ಸೆವೆನ್ ಏರಿಯಾ ಫೋಕಸ್ ಏನಿದೆ, ಆ ಏಳು ಸೆವೆನ್ ಏರಿಯಾ ಫೋಕಸ್ಸಲ್ಲಿ ಸರಿಸುಮಾರು ನಾವು ಅರವತ್ತ್ಮೂರು ಪ್ರಾಜೆಕ್ಟ್ಗಳನ್ನು ಇಲ್ಲಿ ತನಕ ಮಾಡಿದ್ದೀವಿ ಅಂತಂದರೆ ಅದು ಮಿಡ್ಟೌನ್ನ ಎಲ್ಲ ಸದಸ್ಯರ ಕಾರಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಶೇಷವಾಗಿ ಇವತ್ತು ವಲಯ ಹತ್ತರ ಈ ಸಾಂಸ್ಕೃತಿಕ ಸೌರಭ ಕಾರ್ಯಕ್ರಮದಲ್ಲಿ ಎಂಟು ವಿಭಾಗದಲ್ಲಿ ನಾವು ಪ್ರಶಸ್ತಿಯನ್ನು ಪಡೆದಿರ್ತೇವೆ. ಅದರಲ್ಲಿ ನಾಲ್ಕು ಪ್ರಥಮ ಸ್ಥಾನಗಳನ್ನು ಪಡೆದಿದ್ದೇವೆ. ಅದು ಜ್ಞಾನಪದ ಗೀತೆ ರೊಟೇರಿಯನ್ ಉಜ್ವಲ ರವಿಯವರು ಪ್ರಥಮ ಸ್ಥಾನ, film song Rotarian Anand Ayyar, duet song Anand Ayyar ಮತ್ತು ಸ್ಮಿತಾ ಆನಂದ್ ಅವರು ಪಡೆದಿರ್ತಾರೆ. ಹಾಗೆ ಗ್ರೂಪ್ ಡ್ಯಾನ್ಸ್, ಗ್ರೂಪ್ ಡ್ಯಾನ್ಸಲ್ಲಿ ಅದರ ಮಾಹಿತಿಯನ್ನು ಆ್ಯನ್ಸ್ ಪ್ರೆಸಿಡೆಂಟ್ ಪವಿತ್ರ ಅವರು ನೀಡಬೇಕಾಗಿ ಕೇಳ್ಕೊಳ್ತೇನೆ.
ಡಾನ್ಸ್ ತಂಡದಲ್ಲಿ ಹನ್ನೆರಡು ಜನ ನನ್ನ ಗೆಳತಿಯರಿದ್ದರು. ಹನ್ನೆರಡು ಜನರಲ್ಲಿ ಈಗ ಇಬ್ಬರು ಬಂದಿದ್ದಾರೆ, ಪ್ರೀತಿ ದೀಪಕ್ ಅವರು ಮತ್ತು ಶಿಲ್ಪಾ ರಮೇಶ್ ಅವರು. ನಮ್ಮ ಆ್ಯನ್ಸ್ ತಂಡದವರು ತುಂಬ ಚೆನ್ನಾಗಿ ಎಲ್ಲ, ಅವರು ಎಷ್ಟೇ ಒತ್ತಡದಲ್ಲಿದ್ದರು, ಒಬ್ಬರು ಟೀಚರ್ ಇದ್ದರು, ಡಾಕ್ಟರ್ಸ್ ಇದ್ದರು, ತುಂಬ ಕುಟುಂಬದಲ್ಲಿರೋ ಗೃಹಿಣಿಯರಿದ್ದರು, ಅವರೆಲ್ಲ ಒತ್ತಡವನ್ನು ಬಿಟ್ಟು ಬಿಡುವು ಮಾಡಿಕೊಂಡು ಡ್ಯಾನ್ಸ್ ಪ್ರಾಕ್ಟೀಸಿಗೆ ಬಂದು ತುಂಬ ಚೆನ್ನಾಗಿ ಸಹಕರಿಸಿದ್ದಾರೆ. ಹಾಗೆ ನಮ್ಮ ಡ್ಯಾನ್ಸ್ ಕೊರಿಯೋಗ್ರಫರ್ ಆಗಿರೋಂಥ ಚನ್ನೇಶ್ ಆಚಾರ್ಯ ಅವರು ತುಂಬ ಚೆನ್ನಾಗಿ ಡ್ಯಾನ್ಸ್ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಾವು ಪ್ರಥಮ ಸ್ಥಾನದಲ್ಲಿದ್ದೀವಿ ಅಂತ ಹೇಳಕ್ಕೆ ತುಂಬ ಖುಷಿ ಪಡ್ತೀವಿ.